ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಇತ್ತೀಚೆಗೆ ಒಂದಷ್ಟು ವಿಚಿತ್ರ ಕಾಯಿಲೆಗಳು ಮನುಷ್ಯನ ದೇಹದೊಳಗಡೆ ಹೇಗೆ ಎಂಟ್ರಿ ಕೊಡುತ್ತವೆ, ಅದಾದ ಬಳಿಕ ಮನುಷ್ಯನನ್ನ ಹೇಗೆ ಬಲಿ ಪಡೆಯುತ್ತವೆ ಅಂತ ಹೇಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಈಗಿನ ವಾತಾವರಣ, ಈಗಿನ ಪೊಲ್ಯೂಷನ್ ಇದೆಲ್ಲವೂ ಕೂಡ ವಿಚಿತ್ರ ಕಾಯಿಲೆಗಳ ಹುಟ್ಟಿಗೆ ಕಾರಣವಾಗ್ತಿದೆ. ಕೊನೆಗೆ ಮನುಷ್ಯನನ್ನ ಆತನಿಗೆ ಗೊತ್ತಿಲ್ಲದಂತೆ ಬಲಿ ಪಡಿತಾ ಇದೆ. ಈ ಮಾತನ್ನ ಹೇಳೋದಿಕ್ಕೆ ಕಾರಣ ಒಂದು ಸಾವು, ಜೊತೆಗೆ ಆ ಒಂದು ವಿಚಿತ್ರ ಕಾಯಿಲೆ ಇದೀಗ ಇಡೀ ದೇಶಾದ್ಯಂತ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಬಂಧುಗಳೇ, ಈ ರೀತಿಯಾಗಿ ಆ ವಿಚಿತ್ರ ಕಾಯಿಲೆಗೆ ಬಲಿಯಾದಂತಹ ನಟಿಯ ಹೆಸರು Suhani bhatnagar ಅಂತ. ನಿನ್ನೆ ಆ ನಟಿಯ ಸಾವಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಯಿತು. ಆದರೆ ಆರಂಭದಲ್ಲಿ ಆ ನಟಿ ಸಾವನ್ನಪ್ಪಿದ್ದು ಹೇಗೆ, ಏನು, ಎತ್ತ ಯಾವುದೇ ಕ್ಲಾರಿಟಿಯೂ ಕೂಡ ಸಿಕ್ಕಿರಲಿಲ್ಲ. ಆದರೆ ನಟಿಯ ತಂದೆ ಇದೀಗ ಆ ನಟಿಗೆ ಇದ್ದಂಥ ವಿಚಿತ್ರ ಕಾಯಿಲೆಗೆ ಸಂಬಂಧಪಟ್ಟ ಹಾಗೆ ಮಾತಾಡಿದ್ದಾರೆ. ಸಹಜವಾಗಿ ಪ್ರತಿಯೊಬ್ಬರಲ್ಲೂ ಕೂಡ ಅದು ಆತಂಕವನ್ನ ಉಂಟು ಮಾಡ್ತಾ ಇದೆ. ಅಲ್ಲಿಗೆ ನಟಿಯ ಸಾವಿಗೆ ಕಾರಣ ಏನು ಎನ್ನುವಂಥ ಕ್ಲಾರಿಟಿ ಸಿಕ್ಕಿದೆ. ಬಂಧುಗಳೇ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಕಾರಣ ಇದರಿಂದ ನಾವು ಕಲಿಯೋದೊಂದಷ್ಟು ವಿಚಾರ ಇದೆ, ಅದು ಏನು ಅಂತ ಹಂತ ಹಂತವಾಗಿ ಹೇಳ್ತಾ ಹೋಗ್ತೀನಿ, ಕೇಳಿ. ಬಂಧುಗಳೇ, ಆ ನಟಿಯ ಹೆಸರು Suhani bhatnagar ಅಂತ. ನೀವೆಲ್ಲರೂ ಕೂಡ ದಂಗಲ್ ಎನ್ನುವಂಥ ಸಿನಿಮಾದಲ್ಲಿ ಆ ನಟಿಯನ್ನ ಗಮನಿಸಿರ್ತೀರಿ. ಮೂಲತಃ ಹರಿಯಾಣದ ಫರೀದಾಬಾದ್ನ ನಟಿ. aamir khan ರ Dangal cinema super duper hit ಆದಂಥ ಸಿನಿಮಾ. ಕಲೆಕ್ಷನ್ ವಿಚಾರದಲ್ಲಿ, ಸಿನಿಮಾದ ಕಂಟೆಂಟ್ ವಿಚಾರದಲ್ಲಿ ಇಡೀ ದೇಶದ ಗಮನವನ್ನ ಸೆಳೆದಂಥ ಸಿನಿಮಾ. ಆ ಸಿನಿಮಾದಲ್ಲಿ ಬಬಿತಾ ಪೋಗಟ್ನ ಚಿಕ್ಕ ವಯಸ್ಸಿನ ಪಾತ್ರವನ್ನ ಈ Suhani bhatnagar ಎನ್ನುವಂಥ ನಟಿ ನಿರ್ವಹಿಸಿದ್ರು. ಇಪ್ಪತ್ತ ಐದು ಸಾವಿರ ಮಕ್ಕಳನ್ನ ಆಡಿಷನ್ಗೆ ಕರೆಯಲಾಗಿತ್ತಂತೆ. ಅದರಲ್ಲಿ Suhani bhatnagar ಅವರನ್ನ ಸೆಲೆಕ್ಟ್ ಮಾಡಲಾಗಿತ್ತು. ಅಂತಿಮವಾಗಿ Suhani bhatnagar ಆ ಪಾತ್ರಕ್ಕೆ ಜೀವ ತುಂಬುವಂತ ಕೆಲಸವನ್ನ ಮಾಡಿದ್ರು. ಆ ಪಾತ್ರದ ಮೂಲಕ ಸಾಕಷ್ಟು ಖ್ಯಾತಿಯನ್ನ ಕೂಡ ಇಡೀ ದೇಶಾದ್ಯಂತ ಪಡೆದುಕೊಂಡಿದ್ರು. ಅದಾದ ಬಳಿಕ ಸಾಕಷ್ಟು ಸಿನಿಮಾ ಅವಕಾಶಗಳು Suhani bhatnagarಗೆ ಬಂದಿತ್ತು. ಆದರೆ ಎಜುಕೇಶನ್ ಕಡೆಗೆ ಗಮನ ಹರಿಸುವಂತಹ ಕಾರಣಕ್ಕಾಗಿ ಸಿನಿಮಾಗಳ ನಟನೆಗೆ ಬ್ರೇಕ್ ಹಾಕಿದ್ರು. ಒಂದಷ್ಟು ಆಡ್ಗಳಲ್ಲಿ ಕಾಣಿಸ್ಕೊಂಡಿದ್ರು. ಇನ್ನು ನಟ aamir khan ಅವರ ಜೊತೆಗೆ ಆಗಾಗ ಕಾಣಿಸ್ಕೊಳ್ತಾ ಇದ್ರು. ಅವರ ಫ್ಯಾಮಿಲಿ ಫಂಕ್ಷನ್ ಅಲ್ಲೂ ಕೂಡ Suhani bhatnagar ಇರ್ತಾ ಇದ್ರು. ಅದರ ಆಚೆಗೆ ಸಿನಿಮಾ ಇಂಡಸ್ಟ್ರಿಯಿಂದ ಸ್ವಲ್ಪ ಮಟ್ಟಿಗೆ ದೂರ ಇದ್ರು. ಎಜುಕೇಶನ್ ಕಡೆಗೆ ಗಮನ ಹರಿಸಿದ್ರು. ಸೆಕೆಂಡ್ ಇಯರ್ ಜರ್ನಲಿಸಂ ಅನ್ನ ಅವರು ಓದ್ತಾ ಇದ್ರು Suhani bhatnagar. ಇದು Suhani bhatnagarಗೆ ಸಂಬಂಧಪಟ್ಟಂತ ಒಂದಷ್ಟು ವಿಚಾರ. ಇತ್ತೀಚೆಗೆ ಏನಾಗಿತ್ತು, ಅವರಿಗೆ ಅಪಘಾತ ಆಗಿತ್ತು. ಕಾಲಿಗೆ ಗಾಯ ಆದಂಥ ಕಾರಣಕ್ಕಾಗಿ ಅಥವಾ ಒಂದು ಕಾಲಿನ ಮೂಳೆ ಮುರಿದಂಥ ಕಾರಣಕ್ಕಾಗಿ ಮನೆಯಲ್ಲಿ ರೆಸ್ಟ್ ಮಾಡುವಂಥ ಪರಿಸ್ಥಿತಿ ಎದುರಾಗಿತ್ತು. ನಿರಂತರವಾಗಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ರು. ಚಿಕಿತ್ಸೆಯ ಸಂದರ್ಭದಲ್ಲಿ ವಿಪರೀತವಾದಂಥ ಆಂಟಿಬಯೋಟಿಕ್ ಆಗಿರಬಹುದು ಅಥವಾ ಒಂದಷ್ಟು ಮೆಡಿಸನ್ ಇದೆಲ್ಲವನ್ನು ಕೂಡ ಅವರು ಸೇವನೆ ಮಾಡ್ತಾ ಇದ್ರು. ಸ್ವಲ್ಪ ಮಟ್ಟಿಗೆ ಅಪಘಾತದಿಂದ Suhani bhatnagar ಸುಧಾರಿಸ್ಕೊಳ್ತಾ ಇದ್ರು. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರ್ಲಿಲ್ವಂತೆ ಅವ್ರ ತಂದೆ ಹೇಳ್ತಿರುವಂತ ಪ್ರಕಾರ. ಆದ್ರೆ ಅದಾದ ಬಳಿಕ ಇದ್ದಕ್ಕಿದ್ದ ಹಾಗೆ ನಟಿಯ ದೇಹದಲ್ಲಿ, ಇದನ್ನ ಗಮನವಿಟ್ಟು ಕೇಳಬೇಕು ಪ್ರತಿಯೊಬ್ಬರು ಕೂಡ, ನಟಿಯ ದೇಹದಲ್ಲಿ ಒಂದಷ್ಟು ರ್ಯಾಷಸ್ಗಳು ಕಾಣಿಸ್ಕೊಳ್ಳೋಕೆ ಶುರುವಾಗುತ್ತೆ. ಅಂದ್ರೆ ಸ್ಕಿನ್ನಲ್ಲಿ, ಫೇಸು ಅಥವಾ ಕುತ್ತಿಗೆ ಭಾಗದಲ್ಲಿ, ಕೈಯಲ್ಲಿ ರ್ಯಾಷಸ್ಗಳು ಕಾಣಿಸ್ಕೊಳ್ಳುತ್ತೆ. ಯಾವುದೋ ಫುಡ್ಡಿಂದ ಅಲರ್ಜಿ ಆಗಿರಬೇಕು ಅಂತ ತಂದೆ ತಾಯಿ ಕೂಡ ನಿರ್ಲಕ್ಷ್ಯ ಮಾಡ್ತಾರೆ, ಹೆಚ್ಚು ಗಮನ ಕೊಡೋದಕ್ಕೆ ಹೋಗೋದಿಲ್ಲ. ಹೀಗಿರುವಂಥ ಸಂದರ್ಭದಲ್ಲಿ ನಿಧಾನಕ್ಕೆ ಅವರ ಹಸ್ತ ಇದೆಯಲ್ಲ, ಕೈ ಹಸ್ತ, ಅದು ಊದ್ಕೊಳ್ಳೋಕೆ ಶುರುವಾಗುತ್ತೆ. ಮೊದಲು ಎಡಗೈ, ಅದಾದ ಬಳಿಕ ಬಲಗೈ ಊದ್ಕೊಳ್ಳೋಕೆ ಶುರುವಾಗುತ್ತೆ, ಬರೀ ಹಸ್ತ ಮಾತ್ರ. ಆಗ್ಲೂ ಕೂಡ ತಂದೆ ತಾಯಿ ಹೆಚ್ಚು ತಲೆ ಕೆಡಿಸ್ಕೊಳ್ಳಿಲ್ಲ, ಆಕ್ಸಿಡೆಂಟ್ ಆಗಿತ್ತಲ್ಲ, ಈ ಕಾರಣಕ್ಕಾಗಿ ಏನೋ ಎಡವಟ್ಟು ಆಗ್ತಿರ್ಬೇಕು ನೋಡೋಣ ಅಂತ ಸುಮ್ಮನೆ ಆಗಿದ್ದಾರೆ. ಬರ್ತಾ ಬರ್ತಾ ಅವ್ರ ಕೈ ಊದೋದಿಕ್ಕೆ ಶುರುವಾಗಿದೆ, ಕಾಲು ಊದೋದಿಕ್ಕೆ ಶುರುವಾಗಿದೆ, ಕೈಯು ಮತ್ತೆ ಕಾಲಿನಲ್ಲಿ ಊತ ಕಾಣಿಸ್ಕೊಂಡಿದೆ. ಹೀಗಾಗಿ ಅವರಿಗೆ ಆತಂಕ ಶುರುವಾಗಿದೆ. ಫರೀದಾಬಾದ್ನ ಪ್ರಮುಖ ಆಸ್ಪತ್ರೆಗಳಿಗೆ ನಟಿಯನ್ನ ಕರ್ಕೊಂಡು ಹೋಗಿದ್ದಾರೆ, ಚಿಕಿತ್ಸೆಗೆ ವ್ಯವಸ್ಥೆ ಮಾಡಿದ್ದಾರೆ. ಆದ್ರೆ ಎಲ್ಲಿ ಕರ್ಕೊಂಡು ಹೋದ್ರೂ ಕೂಡ ಆ ನಟಿಗೆ ಏನ್ ಸಮಸ್ಯೆ ಇದೆ, ಏನ್ ಕಾಯಿಲೆ ಅಂತ ಯಾರೂ ಕೂಡ ಹೇಳಿಲ್ಲ. ಆ ಕಾಯಿಲೆ ಏನು ಅಂತ ಪತ್ತೆ ಹಚ್ಚೋದಿಕ್ಕೆ ಯಾರಿಗೂ ಕೂಡ ಸಾಧ್ಯ ಆಗಿಲ್ಲ. ಹೀಗಾಗಿ ಈ ಆಸ್ಪತ್ರೆಗೆ ಹೋಗೋದು, ಮನೆಗೆ ಬರೋದು ಇದೇ ಆಗಿ ಹೋಗಿತ್ತು. ಆದ್ರೆ ಬರ್ತಾ ಬರ್ತಾ ಕಾಯಿಲೆ ಇನ್ನಷ್ಟು ಉಲ್ಬಣಗೊಳ್ಳೋದಕ್ಕೆ ಶುರುವಾಗತ್ತೆ. ಆರಂಭದಲ್ಲಿ ಕೈ ಮತ್ತೆ ಕಾಲು ಮಾತ್ರ ಊತ ಕಾಣಿಸ್ಕೊಂಡಿತ್ತು, ಬರ್ತಾ ಬರ್ತಾ ಇಡೀ ದೇಹ ಊದೋದಿಕ್ಕೆ ಶುರುವಾಗತ್ತೆ. ಸಹಜವಾಗಿ ಪೋಷಕರಿಗೆ ಆತಂಕ ಶುರುವಾಗ್ಬಿಡುತ್ತೆ. ಯಾಕಂದ್ರೆ ನಟಿಗೆ ವಯಸ್ಸು ಬರೀ ಹತ್ತೊಂಬತ್ತು ವರ್ಷ ಅಷ್ಟೇ. ಹೀಗಾಗಿ ಆತಂಕದಲ್ಲಿ ಅವರು ದೆಹಲಿಯ ಏಮ್ಸ್ ಆಸ್ಪತ್ರೆಗೆ ಕರ್ಕೊಂಡು ಬರ್ತಾರೆ. ಕಳೆದ ಮಂಗಳವಾರ ದೆಹಲಿಯ ಏಮ್ಸ್ ಆಸ್ಪತ್ರೆಗೆ ಕರ್ಕೊಂಡು ಬರ್ತಾರೆ. ಅಲ್ಲಿ ಕರ್ಕೊಂಡು ಬಂದಾಗ ಗೊತ್ತಾದಂಥ ವಿಚಾರ ಏನಪ್ಪಾ ಅಂದ್ರೆ, ಈ ನಟಿಗೆ ವಿಚಿತ್ರ ಕಾಯಿಲೆ ಇತ್ತು. ಆಸ್ಪತ್ರೆಯಲ್ಲಿ ಸೂಕ್ತವಾದಂತಹ ವ್ಯವಸ್ಥೆ ಇಲ್ಲ ಅಂತಾದ್ರೆ ಆ ವಿಚಿತ್ರ ಕಾಯಿಲೆಯನ್ನ ಕಂಡು ಹಿಡಿಯೋದಕ್ಕೆ ಸಾಧ್ಯವೇ ಇಲ್ಲ. ಅಂತಹ ವಿಚಿತ್ರ ಕಾಯಿಲೆ. ಆ ಕಾಯಿಲೆ ಹೆಸರನ್ನ ಪ್ರೊನೌನ್ಸ್ ಮಾಡೋದು ಕೂಡ ಬಹಳ ಕಷ್ಟ. ಡರ್ಮಟೊಮಿಯೋಸಿಟಸ್ ಅಂತ ಹೇಳಿ ಆ ಕಾಯಿಲೆಯನ್ನ ನಾವು ಕರಿತೀವಿ. ಆ ಕಾಯಿಲೆಯ ವಿಚಿತ್ರವಾದಂಥ ಲಕ್ಷಣ ಏನಪ್ಪಾ, ಅಥವಾ ಮೊದಲು ಯಾಕೆ ಬರುತ್ತೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಒಂದು ನಮ್ಮ ಹಿಂದೆ ಯಾರಿಗಾದ್ರೂ ಇದ್ರೆ, ಅಂದ್ರೆ ನಮ್ಮ ಕುಟುಂಬಸ್ಥರಲ್ಲಿ ಹಿಂದೆ ಯಾರಿಗಾದ್ರೂ ಇದ್ರೆ ನಮ್ಮಲ್ಲೂ ಕೂಡ ಅಂತಹ ಒಂದು ಕಾಯಿಲೆ ಕಾಣಿಸ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಇಲ್ಲ ಅಂತಾದ್ರೆ ವೈರಲ್ ಇನ್ಫೆಕ್ಷನ್ ಜಾಸ್ತಿ ಆದಂಥ ಸಂದರ್ಭದಲ್ಲಿ ಇದು ನಮ್ಮ ಒಳಗಡೆ ಉಲ್ಬಣಗೊಳ್ತಾ ಹೋಗಿಬಿಡುತ್ತೆ. ಹೀಗಾಗಿ ವೈರಲ್ ಇನ್ಫೆಕ್ಷನ್ ಅತಿಯಾಗೋದಕ್ಕೆ ಯಾವತ್ತೂ ಕೂಡ ಅವಕಾಶವನ್ನ ಮಾಡಿಕೊಡ್ಲಬಾರ್ದು. ಹಾಗೆ ಮತ್ತೊಂದು ರೀಸನ್ ಏನಪ್ಪಾ ಅಂದ್ರೆ ವಿಪರೀತವಾದಂಥ ಪೊಲ್ಯೂಷನ್, ಹಾಗೆ ನಮ್ಮ ಈ ಲೈಫ್ ಸ್ಟೈಲ್, ಇದೆಲ್ಲವೂ ಕೂಡ ಕಾರಣ ಆಗುತ್ತೆ. ಏನ್ ಸಮಸ್ಯೆ ಅಂದ್ರೆ ನಮ್ಮ ಇಮ್ಯುನಿಟಿ ಪವರ್ ಅನ್ನ ಕುಗ್ಗಿಸ್ತಾ ಹೋಗಿಬಿಡುತ್ತೆ, ಅಥವಾ ಇಮ್ಯುನಿಟಿ ಪವರ್ ಕುಗ್ಗಿದಂಥ ಸಂದರ್ಭದಲ್ಲಿ ಈ ಕಾಯಿಲೆ ನಮ್ಮೊಳಗೆ ಕಾಣಿಸ್ಕೊಳ್ಳುತ್ತೆ. ನಮ್ಮ ಇಮ್ಯುನಿಟಿ ಪವರ್ ಕಂಪ್ಲೀಟ್ ಅಂದ್ರೆ ರೋಗ ನಿರೋಧಕ ಶಕ್ತಿ ಅಂತೀವಲ್ಲ, ಅದು ಕುಂದೋದಿಕ್ಕೆ ಶುರುವಾಗುತ್ತೆ. ಬಂಧುಗಳು, ಯಾಕೆ ಈ ಸ್ಟೋರಿಯನ್ನ ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ ಅಥವಾ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ನಾವು ಏನಾಗ್ತಾ ಇದೀವಿ ಅಂದ್ರೆ, ಪ್ರತಿಯೊಬ್ಬರು ಗಮನವಿಟ್ಟು ಕೇಳಿ, ಟ್ಯಾಬ್ಲೆಟ್ಸ್ಗಳಿಗೆ ನಾವು ವಿಪರೀತ ಅಡಿಕ್ಟ್ ಆಗ್ತಾ ಇದ್ದೀವಿ. ಸಣ್ಣ ಪುಟ್ಟ ಜ್ವರ ಬಂದಾಗ ಟ್ಯಾಬ್ಲೆಟ್ಸ್ ತಗೊಳ್ತಾ ಇದ್ದೀವಿ. ಸಣ್ಣ ಪುಟ್ಟ ಸಮಸ್ಯೆ ಏನಾದರೂ ಮೈಕೈ ನೋವು ಕಾಣಿಸ್ಕೊಳ್ತು ಅಂದ ತಕ್ಷಣ ಸೀದಾ ಮೆಡಿಕಲ್ ಹೋಗ್ತೀವಿ, ಒಂದಷ್ಟು ಆಂಟಿಬಯೋಟಿಕ್ಗಳನ್ನು ಸೇವನೆ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದೀವಿ. ಬಂಧುಗಳು, ಯಾವಾಗ ನಾವು ಟ್ಯಾಬ್ಲೆಟ್ಸ್ಗೆ ವಿಪರೀತವಾಗಿ ಅಡಿಕ್ಟ್ ಆಗೋದಕ್ಕೆ ಶುರುವಾಗ್ತೀವೋ ನಮ್ಮ ದೇಹದೊಳಗಡೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗೋದಕ್ಕೆ ಶುರುವಾಗುತ್ತೆ. ಯಾವತ್ತೂ ಕೂಡ ನಮ್ಮ ದೇಹ ಯಾವ ರೀತಿಯಾಗಿ ಇರಬೇಕು ಅಂದ್ರೆ, ಯಾವುದಾದ್ರೂ ಕಾಯಿಲೆ ಬಂದಂಥ ಸಂದರ್ಭದಲ್ಲಿ ನಮ್ಮ ದೇಹ ಅದರ ವಿರುದ್ಧ ಹೊಡೆದಾಡುವಂಥ ಪವರನ್ನು ಇಟ್ಕೊಂಡಿರ್ಬೇಕಾಗತ್ತೆ. ಸಣ್ಣ ಪುಟ್ಟ ಜ್ವರ ಬಂದಾಗ ಎರಡು ಮೂರು ದಿನಗಳ ಕಾಲ ಹಾಗೆ ಇರಲಿ ಅಂತ ನಾವು ಅವಕಾಶವನ್ನ ಮಾಡಿಕೊಡ್ಬೇಕು.
ಆಗ ನಮ್ಮ ದೇಹದೊಳಗಡೆ ರೋಗ ನಿರೋಧಕ ಶಕ್ತಿ ಉತ್ಪತ್ತಿ ಆಗೋದಕ್ಕೆ ಶುರುವಾಗುತ್ತೆ. ಮುಂದೆ ನಮ್ಮ ಅನಾರೋಗ್ಯ ಸಮಸ್ಯೆ ಹೆಚ್ಚಾಗಿ ಕಾಡೋದಿಲ್ಲ. ಅಪ್ಪಿತಪ್ಪಿ ಜ್ವರ ಅಥವಾ ಇನ್ನೇನಾದ್ರು ಸಮಸ್ಯೆ ಬಂತು ಅಂತಾದ್ರೆ ಹೆಚ್ಚು ದಿನಗಳ ಕಾಲ ನಮ್ಮನ್ನ ಬಾಧಿಸೋದಿಲ್ಲ. ನೀವು ತುಂಬಾ ಜನ ಅಂದ್ಕೊಂಡಿರ್ತೀರಿ, ನಿಮಗೊಂದು ಸಣ್ಣ ಶೀತ ಬಂತು ಅಂತಾದ್ರೆ ಹತ್ತು ದಿನ ಹದಿನೈದು ದಿನ ಕಡಿಮೆ ಆಗೋದಿಲ್ಲ. ಸಣ್ಣದಾಗಿ ಕೆಮ್ಮು ಬಂತು ಅಂತಾದ್ರೆ ನಿಮಗೊಂದು ಇಪ್ಪತ್ತು ದಿನ ಇಪ್ಪತ್ತೈದು ದಿನ ಅದು ನಿಮ್ಮ ನಿರಂತರವಾಗಿ ಬಾಧಿಸುತ್ತೆ. ಅದಕ್ಕೆ ಕಾರಣ ಏನಪ್ಪ ಅಂದ್ರೆ ರೋಗ ನಿರೋಧಕ ಶಕ್ತಿ ಕುಂದಿರುತ್ತೆ. ರೋಗ ನಿರೋಧಕ ಶಕ್ತಿ ಕುಂದೋದಕ್ಕೆ ಇಂಥದ್ದೇ ರೀಸನ್ ಅಂತಿಲ್ಲ ಬಿಡಿ, ಈಗಿನ ಲೈಫ್ ಸ್ಟೈಲ್, ಈಗಿನ ವಾತಾವರಣ ಅದೆಲ್ಲವೂ ಕೂಡ ಕಾರಣ. ಅದರದೆಲ್ಲದಕ್ಕಿಂತಲೂ ಕೂಡ ದೊಡ್ಡ ಪಾಲು ಯಾವುದಪ್ಪ ಅಂದ್ರೆ ಈ ಟ್ಯಾಬ್ಲೆಟ್ಸ್ ಹೊಡೆತ ಕೊಡ್ತಾ ಇದೆ ನಮಗೆ, ಅಥವಾ ಈ ಆಂಟಿಬಯೋಟಿಕ್ಸ್ ನಮಗೆ ಹೊಡೆತ ಕೊಡ್ತಾ ಇದೆ. ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಆದಷ್ಟು ಈ ಆಂಟಿಬಯೋಟಿಕ್ಸ್ಗಳನ್ನು ನೀವು ಅವಾಯ್ಡ್ ಮಾಡಿ. ನಿಮಗೆ ಆ ಕ್ಷಣಕ್ಕೆ ರಿಲೀಫ್ ಅನ್ಸ್ಬೋದು, ಆ ಕ್ಷಣಕ್ಕೆ ನೀವು ಆ ಜ್ವರದಿಂದಲೋ ಶೀತದಿಂದಲೋ ಹೊರಗಡೆ ಬರಬಹುದು, ಆದರೆ ಫ್ಯೂಚರಲ್ಲಿ ನಿಮಗೆ ಅದೆಲ್ಲವೂ ಕೂಡ ಹೊಡೆತ ಕೊಡುತ್ತೆ. ಈ ರೋಗ ನಿರೋಧಕ ಶಕ್ತಿ ಕಡಿಮೆ ಆದಾಗ ನಿಮ್ಗೆ ಯಾವುದೇ ಸಮಸ್ಯೆ ಕಾಣಿಸ್ಕೊಂಡ್ರೂ ಕೂಡ ಅಷ್ಟು ಬೇಗ ಕಡಿಮೆ ಆಗೋದಿಲ್ಲ. ಈ ಈ dermatomyositis ಅನ್ನೋ ಕಾಯಿಲೆ ಹೇಳಿದ್ನಲ್ಲ, ಇದು ಕೂಡ ಅಷ್ಟೇ. ಈ ರೀತಿಯಾಗಿ ನಿಮ್ಮ ರೋಗ ನಿರೋಧಕ ಶಕ್ತಿ ಕಡಿಮೆ ಆದಾಗ ಇಂಥ ವಿಚಿತ್ರ ಕಾಯಿಲೆಗಳು ಕಾಣಿಸ್ಕೊಳ್ಳುತ್ತವೆ. ಅದು ಹೇಗೆ ನಿಮ್ಮನ್ನು ಬಾಧಿಸುತ್ತೆ ಅಂತಲೇ ನಿಮಗೆ ಗೊತ್ತಾಗೋದಿಲ್ಲ. ಈ ನಟಿಯ ವಿಚಾರದಲ್ಲೂ ಕೂಡ ಹಾಗೆ ಆಗಿತ್ತು. ನಟಿಗೆ ಯಾಕೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಯಿತು ಅಂದ್ರೆ, ಅಪಘಾತ ಆದಂಥ ಸಂದರ್ಭದಲ್ಲಿ ನಿರಂತರವಾಗಿ ಒಂದಷ್ಟು ಔಷಧಿಗಳ ಮೊರೆ ಹೋಗ್ಬಿಟ್ಟಿದ್ರಂತೆ. ನಿರಂತರವಾಗಿ ಟ್ಯಾಬ್ಲೆಟ್ಸ್ ತಗೊಳ್ತಾ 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 ಅವ್ರು ಟ್ಯಾಬ್ಲೆಟ್ಸ್ ಅಡಿಕ್ಟ್ ಆಗಿಬಿಟ್ಟಿದ್ರು. ಅದು ಅವರ ದೇಹವನ್ನು ಇನ್ನಷ್ಟು ಬಾಧಿಸಿ ಬಿಟ್ಟಿತ್ತು. ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುವಂತೆ ಮಾಡಿಬಿಟ್ಟಿತ್ತು. ಅದರ ಎಫೆಕ್ಟ್ ಎನ್ನುವಂತೆ ಅಂದ್ರೆ ಅದೇ ಒಂದು ಕಾರಣಕ್ಕಾಗಿ ಈ ಕಾಯಿಲೆ ಬಂತು ಅಂತಲ್ಲ, ಈ ನಟಿಗೆ ಬೇರೆ ಬೇರೆ ಕಾರಣಗಳಿಗಾಗಿಯೂ ಕೂಡ ಈ ಕಾಯಿಲೆ ಬಂದಿರಬಹುದು. ಒಂದು ಲಕ್ಷ ಮಂದಿಯಲ್ಲಿ ಒಬ್ಬರಿಗೆ ಕಾಣಿಸ್ಕೊಳ್ಳುತ್ತಂತೆ. ಪಾಪ ಈ ನಟಿಯಲ್ಲೇ ಆ ರೋಗ ಕಾಣಿಸ್ಕೊಂಡ್ಬಿಟ್ಟಿದೆ. ತುಂಬಾ ದಿನಗಳ ಕಾಲ ಅದನ್ನು ಫೈಂಡ್ ಔಟ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಕೊನೆಗೆ ಫೈಂಡ್ ಔಟ್ ಮಾಡುವಷ್ಟರಲ್ಲಿ ಆ ನಟಿಗೆ ಟ್ರೀಟ್ಮೆಂಟನ್ನು ಕೊಡೋದಕ್ಕೂ ಸಾಧ್ಯ ಆಗದಂಥ ಪರಿಸ್ಥಿತಿ ಇತ್ತು. ಯಾಕಂದ್ರೆ ಸ್ಟಿರಾಯ್ಡ್ಗಳನ್ನು ಹೆಚ್ಚೆಚ್ಚಾಗಿ ಕೊಡಬೇಕಿತ್ತಂತೆ ಆ ಕಾಯಿಲೆಯನ್ನು ಕಡಿಮೆ ಮಾಡಬೇಕು ಅಂತಾದ್ರೆ. ಆದರೆ ನಟಿಯಲ್ಲಿ ರೋಗ ನಿರೋಧಕ ಶಕ್ತಿಯೇ ಇಲ್ಲದಂಥ ಕಾರಣಕ್ಕಾಗಿ ಈ ಸ್ಟೆರಾಯ್ಡ್ ಕೊಟ್ಟರು ಏನು ಕೊಟ್ಟರು ಪ್ರಯೋಜನಕ್ಕೆ ಬರಲಿಲ್ಲ. ಕೊನೆಗೆ ಶ್ವಾಸಕೋಶದಲ್ಲಿ ನೀರು ತುಂಬಿಕೊಳ್ಳುತ್ತೆ. ಆ ನಟಿಯನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಬರೀ ಹತ್ತೊಂಬತ್ತು ವರ್ಷಕ್ಕೆ ತಮ್ಮ ಪ್ರಾಣವನ್ನು ಕಳ್ಕೊಂಡ್ಬಿಟ್ರು. ಈ ಹಿಂದೆ ಇಂತಹ ಕಾಯಿಲೆ ಒಂದು ಅರವತ್ತು ವರ್ಷ ಮೇಲ್ಪಟ್ಟವರಿಗೆ, ಅಟ್ಲೀಸ್ಟ್ ನಲವತ್ತು ವರ್ಷ ಮೇಲ್ಪಟ್ಟವರಿಗೆ ಬರ್ತಾ ಇತ್ತಂತೆ. ಆದರೆ ಇದೀಗ ಚಿಕ್ಕ ಮಕ್ಕಳಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದೆ. ಇದು ಸ್ವಲ್ಪ ಮಟ್ಟಿಗೆ ಆತಂಕಕಾರಿಯಾಗಿರುವಂಥ ವಿಚಾರ. ಈ ಕಾರಣಕ್ಕಾಗಿ ಹೇಳ್ತಿರೋದು ಬಂಧುಗಳೇ, ಇದೆಲ್ಲದರಿಂದಲೂ ಕೂಡ ಸ್ವಲ್ಪ ಮಟ್ಟಿಗೆ ನಾವು ಎಚ್ಚರಿಕೆಯಿಂದ ಇರಲೇಬೇಕು. ಮೊದಲ ಲಕ್ಷಣ ಏನಪ್ಪ ಅಂದ್ರೆ, ಇದ್ರ ಲಕ್ಷಣ ತೀರಾ ಎಕ್ಸ್ಪ್ಲೇನ್ ಮಾಡುವಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ತೀರಾ ಅಪರೂಪದ ಕಾಯಿಲೆ. ಕೈ ಅಥವಾ ಮುಖದ ಮೇಲೆ ರ್ಯಾಷಸ್ಗಳು ಕಾಣಿಸ್ಕೊಳ್ಳುತ್ತೆ. ಬರ್ತಾ ಬರ್ತಾ ಕೈ ಮತ್ತು ಕಾಲು ಊದೋದಿಕ್ಕೆ ಶುರುವಾಗುತ್ತೆ. ಅದು ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆಯನ್ನ ಒಡ್ತಾ ಹೋಗುತ್ತೆ. ನಾನಿಲ್ಲಿ ಪ್ರಮುಖವಾಗಿ ಹೇಳ್ತಾ ಹೋಗಿದ್ದೇನಪ್ಪ ಅಂದ್ರೆ ಈ ರೋಗ ನಿರೋಧಕ ಶಕ್ತಿಗೆ ಸಂಬಂಧಪಟ್ಟ ಹಾಗೆ. ಒಂದು ವೇಳೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. Thank you.